ಆರ್.ಎಸ್.ಎಸ್ ಶಾಖೆಯ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಕಾಗದ ಬರೆದ್ರು. ಯಾವ ಇದ್ರ ಮೇಲೆ? ತಮಿಳುನಾಡಲ್ಲಿ ಈಗಾಗಲೇ ನಿಷೇಧ ಆಗಿದೆ, ಆದ್ದರಿಂದ ನಿಷೇಧ ಹೇರಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರ ಇಟ್ಕೊಂಡು, ಅದು ಬರೆದಿದ್ದಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಆರ್.ಎಸ್.ಎಸ್ನ ಕೆಲವು ಅವರು ಸಿದ್ಧಾಂತ ಇರೋರು ಅಂತ ಹೇಳ್ತಾರೆ. ಸಿದ್ಧಾಂತ ಬಿಟ್ಟು ಅಮ್ಮ, ತಾಯಿ, ಅಕ್ಕ, ತಂಗಿ ಎಲ್ಲ ಪದ ಬಳಕೆ ಮಾಡ್ತಾರಲ್ಲ ಇವರು. ಆರ್.ಎಸ್.ಎಸ್ನಲ್ಲಿ ಶಾಖೆನಲ್ಲಿ ಪಾಠ ಹೇಳ್ಕೊಡೋದು ಇದೇನಾ? ಇಟ್ಕೊಂಡು ಆರ್.ಎಸ್.ಎಸ್ನ ಕಟ್ತೀವಿ ಅಂದರೆ ಏನು ಅರ್ಥ? ಇವತ್ತು ಆರ್.ಎಸ್.ಎಸ್ ಕಟ್ತಾ ಇರೋದು ಯಾರು ಯುವಕರು ಮನೇಲಿದ್ದಾರೆ, ಯಾರು ಯುವಕರು ಉದ್ಯೋಗ ಇಲ್ಲ, ಆ ಥರ. ಇವರು ಕರೋನಾ ಬಂತು, ಯಾವ್ದಾದ್ರು ಒಂದು ಕರೋನಾದ ಇವರು ಒಂದು ಸಂಸ್ಥೆ ಸಮಾಜ ಸೇವೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಯಾವ್ದಾದ್ರು ಒಂದು ಹಾಸ್ಪಿಟ್ಲ್ ಮುಂದೆ ಹೋಗಿ ಆರ್.ಎಸ್.ಎಸ್ನವ್ರು ನಿಂತು ಸಮಾಜ ಸೇವೆ ಮಾಡಿದ್ರ? ಸತ್ತಂತವ್ರನ್ನ ತಗೊಂಡೋಗಿ ಸಂಸ್ಕಾರ ಮಾಡೋದೇನಾರ ನೋಡಿದ್ರೆ? ಅವನೇ ಅವನೇ ಏನೇನೆಲ್ಲ ಪದ ಬಳಸ್ತಾರೆ ಸಿ.ಟಿ. ರವಿ. ಸಿ.ಟಿ. ರವಿ ಒಬ್ಬ ಮಂತ್ರಿ, ಏನೇನೆಲ್ಲ ಪದ ಬಳಸ್ತಾರ್ರಿ. ಆ ಸಿ.ಟಿ. ರವಿ ಅಂತವ್ರಿಂದಾನೇ ಕಣ್ರಿ ಇದಾಗಿರೋದು. ಸಿ.ಟಿ. ರವಿ ಯಾವತ್ತಾದ್ರೂ ಒಳ್ಳೆ ಪದ ಬಳಕೆ ಮಾತಾಡ್ತಾರೆ? ಸಿ.ಟಿ. ರವಿ ಮಾತಾಡ್ತಾರಲ್ಲ, ಸಿ.ಟಿ. ರವಿ ಮಾತಾಡ್ತಾರಲ್ಲ ಏನಂತ? ಈಗ ಸಿದ್ದರಾಮಯ್ಯ ಮುಲ್ಲಾ ಖಾನ್ ಅಂತ ಮಾತಾಡಿ, ಸಂವಿಧಾನದಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಅವ್ರ ಅಪ್ಪ ಅಮ್ಮ ಹೆಸರಿಟ್ಟಿಲ್ವೇನ್ರಿ? ಸಿದ್ದರಾಮಯ್ಯನವ್ರು ಹೇಳಿದ್ರು, ಎರಡು ಎರಡು ದೇವರ ನಾಮ ನನ್ನ ಹೆಸರಿನಲ್ಲಿದೆ, ಸಿ.ಟಿ. ರವಿ ನನಗೆ ಹೇಳ್ಬೇಡಪ್ಪ ಅಂತೇಳಿ. ಆ ಸಿ.ಟಿ. ರವಿ ಬಗ್ಗೆ ಅವನು ಒಂಥರ ಕೋಮುವಾದಿ ರೀ. ಸಿ.ಟಿ. ರವಿನೂ ಕೂಡ ಕೋಮುವಾದಿ. ತನ್ನ ಬದುಕಿಗೆ ಆರ್.ಎಸ್.ಎಸ್ ಸೇರ್ಕೊಂಡ ಅವನು. ಸಿ.ಟಿ. ರವಿ ಯಾವ ಬ್ಯಾಗ್ ಹಾಕೊಂಡು ಯಾವ ರಾಜ್ಯಕ್ಕೆ ಹೋಗಿ ಆರ್.ಎಸ್.ಎಸ್ ಕಟ್ಟೇವ್ರಿ? ನಾವ್ ಹೇಳಿಸ್ಕೊಂಡಿದೀವಿ ಇವತ್ತು. ಅದೇನು ಇವ್ರ ನಾವೆಲ್ಲ ಮುಟ್ಟಾಳ್ರು, ಪ್ರಿಯಾಂಕ್ ಖರ್ಗೆ ಅವರು ಏನು ಗೊತ್ತಿಲ್ದವ್ರು, ಇವರೇ ಹೇಳಿಸ್ಕೊಂಡ್ಬಿಡ್ತಾರೆ.
ಅದನ್ನೇ ಹೇಳ್ತಾರೆ ಸರ್, ಪ್ರಿಯಾಂಕ್ ಖರ್ಗೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋದೊಂದು ಬಿಟ್ರೆ ಅವ್ರಿಗೆ ಯಾವುದೇ ಅರ್ಹತೆ ಇಲ್ಲ, ಅಂಥವ್ರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಅಂತಾನು ಹೇಳ್ತಾರೆ ಸರ್.
ಹೌದಪ್ಪ, ಸಿ.ಟಿ. ರವಿ ಪ್ರಿಯಾಂಕ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗ. ಆದ್ರೆ ಪ್ರಿಯಾಂಕ್ ಖರ್ಗೆ MLC ಆಗಿ ಬಂದಿಲ್ಲ, ರಾಜ್ಯಸಭಾ ಮೆಂಬರ್ ಆಗಿ ಬಂದಿಲ್ಲ. ಜನರಿಂದ ಆಯ್ಕೆಯಾಗಿ MLA ಆಗಿ MLA ಇಂದ ಮಂತ್ರಿ ಆಗಿರೋದ್ರಿ. ನೀನ್ ಹೆಂಗಾಗಿದಿ ಹಂಗೆ ಅಪ್ಪ, ಜನರ ಆಯ್ಕೆಯಲ್ಲಿ ಬಂದಿರೋದವ್ರು. ಆರ್.ಎಸ್.ಎಸ್ನವ್ರಿಗಿನ್ನ ಸಿ.ಟಿ. ರವಿ ಕೋಮುವಾದಿ. ಆರ್.ಎಸ್.ಎಸ್ ಒಂದೇ ಅಲ್ಲ, ಈ ಥರ ಸಂಘಟನೆ ಯಾವುದೇ ಇದ್ರು, ಈ ರೀತಿ ಕಾರ್ಯಕ್ರಮ ಯಾರೇ ಮಾಡಿದ್ರು ಅದು ಬ್ಯಾನ್ ಮಾಡೋದ್ರಲ್ಲಿ ತಪ್ಪೇನಿದೆ? ಮುಸ್ಲಿಂ ಸಂಘಟನೆಲೂ ಈ ಥರ ಇದ್ರೆ ಬ್ಯಾನ್ ಮಾಡೋದು ತಪ್ಪೇನಿದೆ?